ಇರ್ತದಲ್ಲ, ಆ ದಂಡಿಗೆ ದಾಂಡ ಛತ್ರ ನಿಂದಿರ್ಬೇಕಾದ್ರ ದಂಡಿಗೆ ಮ್ಯಾಲ ನಿಂತದ.
ಹಾ ಹಾ ಹೌದು ಹೌದು ಹೌದು.
ಗಾಳಿ ಇರೋ ತನಕ ಮಾತ್ರ ಛತ್ರ ಅಂತ ನಿಂದಿರ್ತದ.
ಏ ನಿಂದಿರ್ತದ ನಿಂದಿರ್ತದ
ತಂಗಿ ಗಾಳಿ ಹೋತಂದ್ರ ತಳಗ ಬೀಳ್ತದ.
ಹಾ ಇಕ್ಕಿದ್ದು ಹಂಗೆ ಅದಲ್ಲ.
ನಿನ್ನ ಜೀವ ಆದ್ರೂ ತಂಗಿ ಶರೀರ ಇರೋ ತನಕ ತಿತ್ತದ ಉಣತದ ಏನು ಬೇಕಾದ ಮಾಡ್ತದ.
ಹೌದು ಹೌದು ಹೌದು.
ನನ್ನ ಜೀವ ಹೋತಂದ್ರ ನಿನ್ನ ಶರೀರ ಗ್ವಾಡಿಯಾಗಿ ಬೀಳ್ತದ, ಕಲ್ಲಾಗಿ ಬೀಳ್ತದ.
ಹಾ ಹಾ ಹಾ.
ಮತ್ತ ನಿಮ್ಮವ್ ಹೆಂಗ ದೊಡ್ಡಕ್ಕೆ ಆಗ್ತಾಳು?
ಏ ಎಲ್ಲದ ಇವ್ರವ್ವ?
ಇವ್ರವು ಎಲ್ಲಿನೂ ಇಲ್ಲ. ಏನ ನಿರಾಕಾರದಾಗ ಹೋದ್ರ ನಿಮ್ಮವ್ವ ಆದಿಶಕ್ತಿನ ಸಿಗಂಗಿಲ್ಲ.
ಹಾ ಹಾ ಹೌದು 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 ಹೌದು.
ಏನ ಮುಂದಿನ ಸಂದನ್ಯಾಗ ನಿಮ್ಮವ್ವ ಎಲ್ಲಿದಾಳ, ಯಾವ ಯುಗದಾಗದಾಳ?
ಹಾ ಏನೇನು ಚಾಲು ಮಾಡ್ತಾಳ ಮಾಡ್ಲಿ.
ಇನ್ನೊಂದು ಮಾತು ಕೇಳಿದ್ರ ನಮ್ಮ ಅಣ್ಣವ್ರ.
ಹಾ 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 ಏನತ್ತಾರ?
ಏನ್ ಕೇಳಿದ್ರು? ಆಕೆ ರೇ ರೇಖಾ ಬಂದ ಕೇರಿಂದ ಪೈಲೆ ಪ್ರಥಮದಾಗ ಓಮದಾಗ ನನ್ನ ಪೂಜೆ ಹೆಣ್ಣೈತಿ, ಸಂಸಾರ ಮಾಡೋ ಹೊತ್ನ್ಯಾಗ ಜೀರೋ ನನ್ನ ಪೂಜೆ ಐತಿ, ಮತ್ತ ಇದು ಅಲ್ಲಾರ್ದ ಬಾಂಧಕೇಂದ್ರ ತಮ್ಮ ಓಂಕಾರದಾಗೂ ನನ್ನ ಪೂಜೆ ಐತಿ.
ಹೌದು ಹೌದು ಹೌದು. ಹಾ ಹಾ ಹಾ. ಹೌದು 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 ಹೌದು.
ಇದನ್ನ ಏನು ತೆಗೆದಿರಿ ನೀವು ಆಟ ಅಂತ ಕೇಳ್ತಾನ ಅವ ಅಣ್ಣ.
ಹಾ ಕೇಳ್ತಾನ ಕೇಳ್ತಾನ.
ಅಂದ್ರ ಅದಕ್ಕ ಇದಕ್ಕ ಹೆಂಗ ಜೋಡಣೆ ಆಗ್ತೈತಿ?
ಹೌದು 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 ಹೌದು.
ಹಂಗ ಆಗಂಗಿಲ್ಲ ತಾರ ಅವ್ರ ಅಣ್ಣಾರ.
ಹಾ ಹಾ ಹಾ.
ತಂಗಿ ಪೈಲೆ ಪ್ರಥಮದಾಗ ಹೆಂಗ ತಯಾರಾಗೈತಿ ಹೇಳ್ತಾನೆ ಕೇಳು.
ಹೌದು ಹೌದಾ.
ಪೈಲೆ ಪ್ರಥಮದಾಗ ತಂಗಿ ಅಂಕಲ್ಪಿ ಅನ್ನೋ ಹಂತದ ಪೈಲೆ ಪ್ರಥಮದಾಗ ಗಂಡನ್ನೋ ಹಂತ ಅಕ್ಷರ ಐತಿ.
ಹಾ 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 ಹಾ.
ಅಂಕಲ್ಪಿದಿಂದ ತಂಗಿ ಅ ಆಯಿ ಹಿಡ್ಕೊಣಿಕೆ ನಮ್ಮ ತನಕ ತಯಾರಾಗ್ಯದ.
ಏ ಚಾಲು ಆಯ್ತಲ್ಲ.
ಕ ಕ ಕಿ ಕಿ ಕೆ ಹಿಡ್ಕೊಣಿಕೆಯಿಂದ ಹಳಕ್ಷಜ್ಞ ತಕ ತಯಾರಾಗ್ಯದ.
ಹಾ ಹಾ ಹಾ.
ಅವಾಗ ತಮ್ಮ ಅದ್ರಾಗ ಪೂಜೆನೂ ತಯಾರಾಗ್ಯದ, ಒತ್ತಕ್ಷರನು ತಯಾರಾಗ್ಯದ, ಜೀರ್ಗುಣ ತಯಾರಾಗ್ಯದ.
ಹೌದು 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 ಹೌದು.
ಅವಾಗ ಏನಾಗೈತೆ ಅಂದ್ರ ತಂಗಿ ಓ ಅನ್ನೋ ಹಂತ ಅಕ್ಷರ ಪೈಲೆ ಪ್ರಥಮದಾಗ ಗಂಡ ಐತಿ.
ಹಾ ಹೌದು ಹೌದು ಹೌದು.
ಅವಾಗ ನಿರಾಕಾರದಾಗ ಏನಾಗೈತಿ ಹೇಳ್ತಾನೆ ಕೇಳು.
ಹಾ
ಓಂ ಅಂತ ಹೇಳ್ಕೊಂಡ ಪೂಜೆ ಬರ್ಬೇಕಾದ್ರ ತಂಗಿ ಅಲ್ಲಿ ನೀರಿನೊಳಗ ಒಂದು ಗುಳ್ಳಿ ಉತ್ಪತ್ತಿ ಆಗೈತಿ.
ಹೌದು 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 ಹೌದು.
ಆ ನೀರಿನೊಳಗ ಗುಳ್ಳಿ ಉತ್ಪತ್ತಿ ಆಗಿ ತಂಗಿ ಓಂ ಅಂತ ಹೇಳ್ಕೊಂಡು ಶಬ್ದ ಒದ್ರೆ ಐತಿ.
ಏ ಹೌದು ಹೌದಾ.
ಅವಾಗ ಓಂ ಶಬ್ದದೊಳಗ ತಂಗಿ ಅವಾಗ ಐದು ತತ್ವ ತಯಾರಾಗೈತಿ.
ಹಾ ಹಾ ಹಾ.
ಐದು ತತ್ವದಿಂದ ಇಪ್ಪತ್ತೈದು ತತ್ವದಿಂದ ಸ್ಥೂಲ ದೇಹ ನಿರ್ಮಾಣ ಆಗೈತಿ.
ಹೌದು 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 ಹೌದು.
ನೀ ಎಲ್ಲಾರ ಬಂದು ಹೇಳಬೇಡ. ಇನ್ನು ಮುಂದಿನ ಸಂದನ್ಯಾಗ ನಿಮ್ಮವ್ವ ಎಲ್ಲಿದಾಳು, ಯಾವ ಜಾಗದಾಗದಾಳು, ಏನು ತಿತ್ತಾಳು, ಏನು ಊಟ ಮಾಡ್ತಾಳ, ಮುಂದೆ ಡಪ್ಪು ಬಡಿಬೇಕು.
ಹಾ ಹಾ ಹೌದು. ಹಾ ಏ ಬಡಿಬೇಕಲ್ಲ, ಗೋಲಿನ ಸಣ್ಣ ಬಿಡ್ಬೇಕೇನ.
ನಡಿಲಿ ತಮ್ಮ ಸಣ್ಣ. ಹಾ ಹೇಳಪ್ಪ, ಏನ್ ಉಳ್ದೈತಿ? ಏ ಇನ್ನ ಪಾಳೆ ಕೊಡಂಗಿಲ್ಲ, ಆಕಿನ ತಟ್ಟ ತೆಗಿತನ ಬಾಬಾ, ಸುಮ್ಮ ಕುಂದ್ರ ನೀ. ಹಾ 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 ಇರ್ಲಿ ಇರ್ಲಿ, ಬಾಳ ಚಲೋ ನೆನಪು ಮಾಡಿದ್ರಿ. ಆಯ್ತನ ಏನ್ ಹೇಳಾಕತ್ಯಾಳ ತಮ್ಮ?
ಹಾ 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 ಹಾ.
ಏನ್ ನಿನ್ನ ಪರಮಾತ್ಮ ಕೈಲಾಸದಾಗ ಸಪ್ತ ಋಷಿಗಳ ಹೆಂಡ್ರಿದ್ರ.
ಹೌದಾ. ಹಾ ಹಾ. ಹೌದು ಹೌದಾ.
ಅವಾಗ ಪರಮಾತ್ಮ ಬರಾಕತ್ತಿದ್ದ.
ಹಾ ಹಾ ಹಾ.
ಪರಮಾತ್ಮ ಸಪ್ತ ಋಷಿಗಳ ಹೆಂಡ್ರನ್ನ ನೋಡಿದ.
ಏನಾತವಾಗ?
ಅವಾಗ ಅವನ ಲಿಂಗಕ್ಕೆ ಏನಪ್ಪಾ ಅಂದ್ರ ಹೆಂಡಿ ತಗೊಂಡ ಕಲ್ಲು ತಗೊಂಡು ಉಗಿದ್ರತ್ತ, ಅದ ಲಿಂಗ ಕಳಿಚಿಕೆ ಬಿದ್ದೈತಿ ಭೂಮಿ ತಲೆ ಮ್ಯಾಗತ್ತ ಹೇಳ್ತಾಳ ಆಕಿ.
ಹಾ ಹಾ ಹಾ. ಅವ ಹೇಳ್ತಾನ ನಿಂತ್ಕಂಡ ಹುಟ್ಟದವ.
ಹಿರಿಯಾರ ನಿಮಗ ಕರೆಕ್ಟ್ ಅನ್ಸತ್ನಿ ಈ ಮಾತ?
ಹಾ ಹಾ ಹಾ.
ಈಗ ನೀ ಹೇಳಿದಂಗ ನಾ ಒಪ್ಪಗೋತನ ಇರ್ಲಿ.
ಹೇ ಹೌದಲ್ಲ.
ಜೋರ ಕಡತ ಲಿಂಗ ಕಳಚಿ ಬಿದ್ದೈತಿ ಅಂತ ನೀ ಹೇಳ್ತೀಯ, ಹೌದಾ?
ಹಾ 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 ಹಾ. ಹೌದು.
ಜೋರ ಕಡತ ಅದ ಲಿಂಗ ಕಳಚಿ ಬಿದ್ದೈತಿ ಅಂದ್ರೆ ಈಗ ಕಂಬಗೆ ಸುರೇಶ್ ಆಗೋ ಲಿಂಗ ಇರಬಾರ್ದ. ಅದೀಗ
ಏ ವಾಟರ್ ಲಿಂಗ್ ಇರಬಾರ್ದಲ್ಲ.
ನಮ್ಮ ಗಂಡಸರಿಗೆ ಯಾರಿಗೂ ಇರಬಾರ್ದ ಅದೀಗ.
ಏ ಮತ್ತ ಡಬಲ್ ಆಗ್ಯಾವ ಡಬಲ್ ಒಳಗ ಮಗ್ಗಲಕ್ಕ.
ರೇಖವ್ವ ಏನ್ ಮಾತಾಡಕತ್ತಿ ಹುಚ್ಚುಪೇಲಿ, ಸುಳ್ಳು ಬಾಳ ಮಾತಾಡಬೇಡ ಹಂಗ.
ಹೌದೌದು. ಹ್ಞೂ ಹಂಗ ಹೇಳಬೇಡ.
ಅದು ಏನಾಗೈತೆ ಅಂದ್ರ ತಂಗಿ, ಮಂತ್ರಶಕ್ತಿದಿಂದ ಆಗೈತಿ. ಅವಾಗ ಮಂತ್ರಶಕ್ತಿಯಿಂದ ಏನಾಗೈತೆ ಅಂದ್ರ ನಮ್ಮ ಅಪ್ಪನ ತಂಗಿ ಹನ್ನೆರಡು ಪೀಠಗಳಾಗ್ಯಾವ.
ಹೌದು ಹೌದು ಹೌದು. ಹಾ ಹಾ. ಏ ಹೌದಲ್ಲ.
ಹನ್ನೆರಡು ಪೀಠಗಳು ಒಂದು ಶ್ರೀಶೈಲ ಆಗೈತಿ, ಒಂದು ಕೇದಾರನಾಥ ಆಗೈತಿ.
ಹಾ ಹಾ ಹಾ.
ಹಿಂಗ ಎಷ್ಟೋ ಏನಾಗ್ಯಾವಪ್ಪ ಅಂದ್ರ ಹನ್ನೆರಡು ಪೀಠಗಳು ಏನಪ್ಪಾ ಅಂದ್ರ ಅದ ಲಿಂಗ ಪೂಜೆನೆ ಮಾಡ್ಬೇಕಾಗೈತಿ.
ಹೌದು ಹೌದು. ಹಾ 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 ಹಾ.
ನಿಮ್ಮಂತವ್ರ ನರಮನುಷ್ಯರು ಕೈಯಾಗ ನನ್ನ ಲಿಂಗ ಇಟ್ಕೊಂಡ ಅದಕ್ಕ ಹಣಿ ಹಣಿ ನೀರ್ ಹಾಕೊಂಡ ನನ್ನ ಲಿಂಗದ ನೀರು ನೀ ಬಾಯಿ ಹೆಚ್ಚಿ ಕುಡ್ಕೊಂಡ
ಹೌದು. ಹಾ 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 ಹಾ. ಏ ನನ್ ನಮ್ಮ ಲಿಂಗ ಇಕ್ಕಿ ಕೈಯಾಗ ಯಾಕ?
ನನ್ನ ಲಿಂಗ ಇಟ್ಕೊಂಡ ನೀರು ಹಾಕೊಂಡ ನನ್ನ ಲಿಂಗದ ನೀರು ನೀ ಕುಡಿತಿ ಅಂದ್ರ ನಿಮ್ಮವು ದೊಡ್ಡ ಕೆಕ್ಕಳು ನಮ್ಮವು ದೊಡ್ಡ ಕೆಕ್ಕಳು.
ಹಾ. ಏ ಲಿಂಗ ಬೇಕಿಕ್ಕಿಗೆ ಮೊದಲ.
ನನ್ನ ಲಿಂಗ ತಗೊಂಡ ನೀ ಯಾಕೆ ಇಟ್ಕೊಂಡಿ ಕೈಯಾಗ?
ಏ ಕರಿ ಲಿಂಗ ಯಾಕ ಇಟ್ಕೊಂಡಿ?
ಏ ಎದಕ್ ಇಟ್ಕೊಂಡಿ ಲಿಂಗ ತಗೊಂಡ? ಲಿಂಗ ಅಟ್ಟ ಇಟ್ಕೊಂಡಿಲ್ರಿ ಅಕ್ಕಿ, ಮತ್ತ ಲಿಂಗದ ಮೇಲೆ ನೀರ್ ಹಾಕಿ ಮತ್ತ ಗಟ ಗಟ ಕುಡ್ದಾಳ.
ಹಾ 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 ಹಾ. ಹೌದು ಹೌದು ಹೌದು.
ಯಾಕ ಕುಡ್ದಾಳ ನಿಮ್ಮವು ಲಿಂಗದ ನೀರ?
ನೋಡಲ್ಲ ಹ್ಯಾಂಗ ಕೂತ ನಮ್ಮ ಲಿಂಗ, ನೋಡಲ್ಲ ಮ್ಯಾಗ ಖಾಲಿ ನೋಡ ಖಾಲಿ ತಳಗೇನದ?
ಕೇಳಿ ನೋಡಿ ಹೆಂಗ ಕೂತಾನ ತಳಗ ಯವಣಿ.
ಹಾ ಮ್ಯಾಗ ಅಲ್ಲಿ.
ಯಾಕಂದ್ರ ತಂಗಿ ಎಟ್ಟಾಗ್ಲಿ ನಮ್ಮ ಅಪ್ಪ ಮ್ಯಾಲ ಇರವ, ನೀ ಎಟ್ ಮಾಡಿದ್ರು ತಳಗ ನಿನ್ ಯಾವಾರ.
ಹೌದು ಹೌದು ಹೌದು. ಹಾ ಹಾ ಹಾ.
ನಮ್ಮ ಅಪ್ಪ ಹೆಂಗಂದ್ರ ತಂಗಿ ಒಂದ ಬೆನ್ನಿ ಒಳಗಿನ ಕೂಗ್ಲಿ ಹೆಂಗ ಕುಂದ್ರಂಗಿಲ್ಲ, ಹಂಗ ನಮ್ಮ ಅಪ್ಪ ಅದ್ರ ಮರದ ನಾವು ಸೂಕ್ಷ್ಮದ ನಾವ.
ಹೌದು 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 ಹೌದಲ್ಲ.
ನೀ ಎಲ್ಲಾರ ತಂದು ಹೇಳಬ್ಯಾಡ. ಏನ್ ಹೇಳ್ತಿ ನನಗ ಲಿಂಗ ಕಳಿಸಿ ಹೋಗೈತಿ ಅಂತ ಹೇಳ್ತಿ ನನಗ.
ಹಾ ಹಾ. ಹಾ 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 ಹಾ.
ಹಂಗೆಲ್ಲ ಸುಳ್ಳು ಮಾತಾಡಬಾರ್ದ್ರಿ ಕವ್ವಾಕ.
ಹೌದು ಹೌದಪ್ಪ.
ಆದ್ರ ನಡೆದದ ಘಟನೆ ಇತ್ತಂದ್ರ ಇನ್ನ ಮಣ್ಣ ಇರಬಾರ್ದ ಅದ.
ಹಾ ಹೌದಲ್ಲ.
ಅದಕ್ಕಾಗಿ ಸುಳ್ಳುಗೊಳ್ಳ ಮಾತಾಡಿದ್ರೆ ನಿಂದ ಯಾವಾರ ನಡೆಯಂಗಿಲ್ಲ ತಂಗಿ.
ಹಾ ಹಾ ಹಾ.
ಹಂಗೆಲ್ಲ ಸುಳ್ಳು ಮಾತಾಡಕ್ ಹೋಗಬೇಡ. ಎಲ್ಲ ಬಾಳ ಬಲ್ಲವ್ರದಾರ ತಿಳಿದವ್ರದಾರ ತಮ್ಮ. ಏನು ಒಂದು ಗುರುನುಡಿ ಅಂದಕ್ಕೆ ಕ್ಯಾಲಿ ಅಂದ ಕೊಡ ಸಂತ ಹೋಗ್ಲಾಕ.
ಹೌದು ಹೌದು. ಏ ಬರ್ರಿ ಮತ್ತಕ್ಕಿ ಮ್ಯಾಗ ಏರೋಣ.
ನೀ ಕೇಳಿದ ಪ್ರಶ್ನೆಕ ಉತ್ತರ ಕೊಟ್ಟಿನಿ ಸಬದಾಗ ಸಬದಾಗ.
ಸಭಾದಾಗ ಸಭಾ ಕೊಟ್ಟಿನ ಸಭಾದಾಗ
ನಿನ್ನ ಹೆಣ್ಣ ಎಲ್ಲಿ ದೊಡ್ಡದಿಲ್ಲ ಭೂಮಿ ತಲಿ ಮ್ಯಾಗ.
ನೋಡ ಜಗದಾಗ ಆಗ ಆಗ ಆಗ.
ಏ ನಿಮ್ಮ ಅವ್ವ ಎಲ್ಲಿ ದೊಡ್ಡ ಕ್ಯಾಗಿಲ್ಲ ಭೂಮಿ ತಲಿ ಮ್ಯಾಗ.
ಎಲ್ಲ ನೋಡ ಜಗದಾಗ ಆಗ ಆಗ ಆಗ.
ಏ ನಮ್ಮ ಅಪಣದಿಂದ ಸೃಷ್ಟಿ ಆಗತಿ ಒಂದೇ ಕ್ಷಣದಾಗ ಕ್ಷಣದಾಗ.
ಒಂದೇ ಕೆಳದಾಗ ಕೆಳದಾಗ ಒಂದೇ ಕೆಳದಾಗ
ನಮ್ಮ ಅಪ್ಪ ಹಸ್ತ ಇಟ್ಟಾನ ಹೆಂಗಸರ ತಲಿ ಮ್ಯಾಗ.
ಎಲೆ ಮ್ಯಾಗ ಆಗ ಆಗ ಆಗ.
ಏ ನನ್ನ ಲಿಂಗ ಹುಡುಗಿ ಐತಿ ನಿನ್ನ ಯವನಿಯ ಮ್ಯಾಲ ಕೇಳ ಮ್ಯಾಲ.
ಒಳಗ ಕೆಳವಾಗ ನಿನ್ನ ಎವನ ಒಳಗ
ಏನ ಲಿಂಗದ ಯಾವರ ತಂದ ಹೋಗಿಸಾಳ ಎಂಚೂರ ಊರಾಗ.
ಓರಾಗ ಆಗ ಆಗ ಆಗ.
ಏ ನಿಮ್ಮ ಎಷ್ಟ ಹೆಂಗಸರ ಲಿಂಗ ಬಡದ ನಮಸ್ಕಾರ ಮಾಡ್ಯಾರ ಆಗ ಕೇಳಾಗ.
ಮಾಡ್ಯಾರ ಮಾಡ್ಯಾರ ನೋಡ ಮಾಡ್ಯಾರ
ತಂಗಿ ಲಿಂಗ ಮುಟ್ಟಿದ ಮ್ಯಾಲ ಎಟ್ಟ ಹುಟ್ಟ್ಯಾವ ಜಗದಾಗ.
ದಾಗ ಆಗ ಆಗ ಆಗ.
ಏ ಏನ ಲಿಂಗಕ ಬಂದ ಗಂಟ ಬಿಡಬೇಡ ಎಂಚೂರ ಸಾಬದಾಗ ಸಾಬದಾಗ.
ನಾಗ ಸವದಾಗ ನೇನ ಸವದಾಗ
ತಂಗಿ ಲಿಂಗದಿಂದ ಹುಟ್ಟತಿ ಎಂಬತ್ತ ನಾಲ್ಕ ಲಕ್ಷ ಆಗ.
ನಾಗ ಆಗ ಆಗ ಆಗ
ಏ ನನಗ ಜೋಗಪ್ಪ ಅಂತ ಹೆಸರ ಹೇಳ ಕುಡಿದ ಸಬದಾಗ ಸಬದಾಗ.
ಸವದಾಗ ಸವದ ಕುಡಿದ ಸವದಾಗ
ನಾನು ಎಂದು ಜೋಗಪ್ಪ ಆಗಿಲ್ಲ ತಂಗಿ ನಿರಾಕಾರದೊಳಗ.
ದಾಗ ಆಗ ಆಗ ಆಗ
ಏ ನಮ್ಮ ಅಪ್ಪ ಹುಡುಗಿ ನಿರಾಕಾರ ವಸ್ತು ಜಗದಾಗ ಜಗದಾಗ.
ದಾಗ ಜಗದಾಗ ನೋಡ ಜಗದಾಗ
ನೀನು ಸುಳ್ಳ ಆದ್ರ ಮೂಲ ಸ್ತಂಭ ಪುರಾಣ ಓದ ಮನ್ಯಾಗ.
ಹೋದ ಆಗ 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 ಆಗ
ಏ ಬಬಲೇಶ್ವರ ತಾಲೂಕ ಕಂಬಗಿ ಊರಾಗ ಇರತೇನೆ ಇರತೇನೆ.
ಏರತ್ಯಾನ ನಾನು ಏರತ್ಯಾನ
ನೀವು ಕರೆಸಿದಾಗ ಬಂದ ಇಲ್ಲಿ ಸೇವಾ ಮಾಡತೇನೆ.
ಸೇವೆ ಮಾಡದ್ಯಾನ ಆಗ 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 ಆಗ
ಏ ನೀವು ಕರೆಸಿದಾಗ ಬಂದ ಇಲ್ಲಿ ಸೇವಾ ಮಾಡತೇನೆ.
ಸೇವೆ ಮಾಡದ್ಯಾನ ಆಗ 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 ಆಗ
ಹೌದಾ? ಏ ಅಕ್ಕಲಕೋಟ ತಾಲೂಕದಾಗ ಮಿಕ್ಕಿದ ಅಂದೇವಾಡಿ.
ವಾಡೆ ಜಾಗ
ಏ ಕಂದ ಅಮ್ಮಗ ಸಿದ್ಧ ನೆನೆದನ ಊರ ದಂಡ್ಯಾಗ.
ದಂಡ್ಯಾಗ
ತಂಗಿಯ ಗುರುವ ಗೈವಿಷ ಹಸ್ತ ಇಟ್ಟನ ನನ್ನ ತೆಲಿನ್ಯಾಗ.
ನನ್ನ ತಲೆ ಮ್ಯಾಗ
ನೋಡ್ರಿ ಕಂದ ಸುರೇಶ ಹಾಡಿ ಹೇಳ್ಯಾನ ಇಂಚುರ ಊರಾಗ.
ಓರಾಗ
ಏ ಪುರಾಣದಾಗಿನ ಮಾತ ನಿನಗ ಪೂರ್ತಿ ನಾನು ಹೇಳತೇನೆ, ಕಟ್ಕೊಂಡು ಹೋಗ ಹುಡುಗಿ.
ಎಲ್ಲ ಪದರಾಗ ಆಗ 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 ಆ.
ಪರಬ್ರಹ್ಮ ಪರವಸ್ತು ಪರಭಾರೆ ಅವಗೆಲ್ಲ ಮಾರ
ಬಾರೆ ಅವಾಗೆಲ್ಲ ಮಾರೆ
ನಿರಕಾರ ವಸ್ತು ನಿರಬಾರೆ ಪರಬ್ರಹ್ಮ ಹೋಜಿಯ.
ಪರಬಾರೆ ಪರಬ್ರಹ್ಮ ಹೋಜಯ ಪರಬ್ರಹ್ಮ ಪರವತ ಪರಬಾರೆ ಅವಾಗೆಲ್ಲ ಮಾರೆ ನಿರಕಾರ ಕೊಂತ ಬರಬಾರೆ ಪರಬ್ರಹ್ಮ ಹೋಜಯ
ಪರಬ್ರಹ್ಮ ಪರವಸ್ತು ಪರಭಾರೆ ಅವಗಲ ಮಾರ
ಮಾರೆ
ನಿರಕಾರ ವಸ್ತು ನಿರಭಾರೆ ಪರಬ್ರಹ್ಮ ಹೋಜಿಯ.
ರೇ ಪರಬ್ರಹ್ಮ ಪರವಾತ ಪರಬ್ರಹ್ಮ ಪರಬಾರೆ ಅವಾಗೆಲ್ಲ ಮಾರೆ ನಿರಕಾರ ಪದ ಪರಬಾರೆ ಪರಬ್ರಹ್ಮ ಹೋಜಯ.
ಅವಾಗಿಲ್ಲ ಮಾರ ನಿರಕಾರ ವಸ್ತು ನಿರಬಾರೆ ಪರಬ್ರಹ್ಮ. ಆ ಶೂನ್ಯ ಮಹಾಶೂನ್ಯ ಕಮೇರ್ಯ ಸೂಕ್ಷ್ಮ ಎದ್ದ ಅದರಿಂದ ಬ್ಯಾರೆ.
ಬ್ಯಾರ
ಶೂನ್ಯ ಮಹಾಶೂನ್ಯ ಕಮೇರ್ಯ ಸೂಕ್ಷ್ಮ ಎದ್ದ ಅದರಿಂದ ಬ್ಯಾರೆ.
ಅದರ ಬ್ಯಾರ
ಅವನಿಂದ ಹುಟ್ಟಿದ ಓಂಕಾರ ಪಂಚತತ್ವ ಕಾಯ್ದ ಆಕಾರ ಗಾಳಿ ಬೆಂಕಿ ಆತ ಕೆಳ ನೀರ ಎಲ್ಲ ಬಿಟ್ಟು ಇರ್ತಾನ ಪರಭಾರ.
ಕಲ್ಯಾಣ ಬಾರ
ನಿನ್ನ ಹೇಳತೀನಿ ನಿರ್ಧಾರ ನಿನ್ನ ಶಕ್ತಿ ಮಣಿನ ಭಾರಿ ಹೊಲ್ಲಕಿಸ ಬಗಳಿ ಬೇಡ ಹೌಹಾರಿ ಫಲ.
ದಾರ ಹವಾರೆ ಪರಬ್ರಹ್ಮ ಹೋಜಯ ಪರಮ.
ಆಧಾರದ ಹುಟ್ಟದ ಹೆಣ್ಣ, ಸುಳ್ಳ ಹಾಕಬ್ಯಾಡ ನಿನ್ನ ಗೋಣ. ನಿನ್ನ ಶಕ್ತಿ ಮನಿನ ಭಾರಿ, ಹೊಲಕಿಸ ಭಾರ. ಇಲ್ಲಿ ಬಂದಾಳ ನೋಡ್ತಮ್ಮ, ಈಗ ಬಂದಳಾಕಿ.
ಹಾ ಹಾ ಇಲ್ಲೇ ಬಂದ ಶಕ್ತಿ.
ಇರ್ಲಿ ನೋಡ ಹೆಂಗ ಕೂತಾಳ ನೋಡ ಬಂದಕ್ಕೆ ಅಂದ.
ಹ್ಞೂ, ಈಗಿನ ಶಕ್ತಿ.
ಮನ್ಯಾಗ ಮುದುಕಿ ಸತ್ತಂಗ ಆಗೈತಿ ಅವ್ರ ಆಯಿ. ಎಲ್ಲಿ ಹೋಗಿದೆ ರೇಖಾ ಊಟತಕ?
ಹೌದು ಹೌದಲ್ಲ.
ಏನ್ ಹೇಳ್ತಾಳ ಗೊತ್ತೈತೇನ ತಮ್ಮ?
ಏನಂತಾರಪ್ಪ?
ನನಗ ಒಲಿದ ನಾನ್ನೂರ ಹನುಮಂತ. ಯಾಕ ಅವಂದ ಯಾಕ ನೆನಪು ತೆಗದಿ ಮಧ್ಯಾಹ್ನ ಬಿಸಿಲಾಗ ರೇಖವ್ವ?
ಹನುಮಂತ.
ಏ ಹನುಮಪ್ಪನ ಬಡತಿಗೆ ಹೋಗಬೇಡ, ಬಹಳ ಬಿರುಸದ ನಾವು.
ಹೌದು ಹೌದಾ.
ಯಾಕಂದ್ರ ನೋಡು, ನಿಮ್ಮ ಸೀತಾ ಹೋಗಿ ಕೂತಿರ ಲಂಕಾದಾಗ.
ಹಾ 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 ಹಾ.
ನಿಮ್ಮ ಹೋಗಾಕಿಲ್ಲ, ಯಾರು ಸೋಲ್ ಮಾಡಿ ತಗೊಂಡು ಬಂದಿಲ್ಲ.
ಹೌದು ಹೌದು ಹೌದು
ಅವಾಗ ನನ್ನ ಬಾಲ ಬ್ರಹ್ಮಚಾರಿ ಹೋಗಿ ನಿಮ್ಮ ಸೀತಾನ ಸೋದ ಮಾಡಿ ಅವಾಗ ತಂದಕ್ಕೆಂದು ಮೆಟ್ಟಿಗೆ ಹಚ್ಚಾನ ನಿಮ್ಮವ್ವನ ಸೀತಾನ.
ಹೌದು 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 ಹೌದು.
ಯಾರೋ ನಮ್ಮ ಬಾಲ ಬ್ರಹ್ಮಚಾರಿ ಹನುಮಂತ.
ಏನ್ ಮಾಡ್ತಾನೆ ಇವಾಗ?
ಅವನು ದಗದ ಬೇರೆ ಬೇರೆ ಅದಾವ.
ಹ್ಞೂ ಹ್ಞೂ ಹ್ಞೂ.
ಏ ಭೂಮಿ ತೆಲಿಮ್ಯಾಗ ತಂಗಿ ನಮ್ಮ ಅಪ್ಪಗಳು ಏಳು ಮಂದಿ ಚಿರಂಜೀವಿಗಳದಾರ.
ಹೌದು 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 ಹೌದು.
ಇವತ್ತ ಈ ಜಗತ್ತದಾಗ ಇನ್ನ ಕಲಿಯುಗದಾಗ ಏಳು ಮಂದಿ ಅದಾರ.
ಹಾ. ಹೌದು ಹೌದಲ್ಲ.
ಯಾರ್ಯಾರದಾರು ತಂಗಿ ಒಬ್ಬ ಪರಶುರಾಮ, ತಂಗಿ ಒಬ್ಬ ಅಶ್ವತ್ಥಾಮ, ಒಬ್ಬ ವಿಭೀಷಣ, ಒಬ್ಬ ಬಲಿ ಚಕ್ರವರ್ತಿ.
ಹ್ಞೂ, ಯಾರಪ್ಪ? ಹಾ. ಹೌದು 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 ಹೌದಲ್ಲ. ಹಾ ಹಾ.
ತಂಗಿ ನಮ್ಮವ್ರು ಏನು ಬಂದ ಏಳು ಮಂದಿ ನಮ್ಮ ಅಪ್ಪಗಳು ಇನ್ನಮ್ಮನ್ನ ಜೀವಂತ ಅದಾರ ಜಗತ್ತದೊಳಗ.
ಇವ್ರು ಒಟ್ಟು ಕಾಯಂ ಅದಾರ ಏನಾದ್ರು?
ಇನ್ನ ಕಾಯಂ ನಿಮ್ಮವುಗಳ ಜೀವಂತ ಯಾರ ಚಿರಂಜೀವಿ ಅದ?